ಈ ಹೆಂಡ್ತಿಗೆ ಉಂಗುರ ಹಾಕಿ ವಾಟ್ಸಪ್ಪಿಗೆ ಹಾಕೋದು ಯಾಕೆ? ಒಂದು ಹೆಂಡತಿ ಫ್ರೆಂಡ್ಸಿಗೆ ಊರಿಸ್ಲಿಕ್ಕೆ. ಇಲ್ಲ ಇವನ ಲವ್ ಫೇಲ್ಯೂರ್ ಆಗಿ ಆ ಗರ್ಲ್ ಫ್ರೆಂಡ್ ಎಲ್ಲರೂ ಬಿಟ್ಟು ಹೋಗಿದ್ರೆ ಅವಳು ಇದನ್ನು ನೋಡಲಿ ಸ್ಟೇಟಸ್ಸಲ್ಲಿ, ಅಲ್ಲಿ ಉರಿಸ್ಲಿಕ್ಕೆ ಅಲ್ವಾ? ಒಬ್ರೊಬ್ರು ನನಗೆ ಡ್ರೈ ಫ್ರೂಟ್ಸು ಬೊಕ್ಕೆ ಎಲ್ಲ ತರ್ತಾರೆ, ಅದು ಯಾರು ಇಲ್ದಾಗ ಕೊಡಲ್ಲ, ತುಂಬ ಜನ ಇದ್ದಾಗ ತಂದು ಕೊಡೋದು. ಯಾಕೆ? ಅದ್ರ ಹಿಂದೆ ಒಂದು ಉದ್ದೇಶ ಇದೆ. ನಮಗೆ ನಗು ಬರೋದು ನಮ್ಮ ಜೊತೆಗೆ ಸೆಲ್ಫಿ ತಕ್ಕೊಳ್ತಾರೆ. ಒಂದಿಷ್ಟು ಹುಡುಗರು ತಗೊಳ್ಳೋದಲ್ಲಿ ಟ್ರಾಫಿಕ್ ಅವನು ಹಿಡ್ದಾಗ ತೋರಿಸ್ಲಿಕ್ಕೆ. ಆಗಿದೆ ಈ ಇನ್ಸಿಡೆಂಟ್, ಎರಡು ತಿಂಗಳಾಯ್ತು. ಇಲ್ಲಿ ಅವನ ಕಳ್ಳ ಹಿಡ್ದ ಅವನನ್ನು. ನನಗೆ ಫೋನ್ ಬಂತು ಸರ್ಕಲ್ ಅವನದು. ನಾನು ಹೇಳಿದೆ, ನೀನೊಂದು ಕೆಲಸ ಮಾಡು ಅಂತ. ಎಷ್ಟು ಹಾಕಿದ್ದಿ ಫೈನ್? ಇಪ್ಪತ್ತೈದು, ಐವತ್ತು ಹಾಕಿದ್ದಿ. ನಿಮ್ಮ ಭಯ, ನಿಮ್ಮ ಭಯ ಇಷ್ಟು ಅನಾಹುತ ಮಾಡ್ತಾ ಇರೋದು. ನನಗೇನು ಆಗುತ್ತೆ, ನಮ್ಮನೆಯವರಿಗೆ ಏನಾಗಲ್ಲ, ನನಗೆ ಭಗವಂತ ಇದ್ದಾನೆ. ನಿಮ್ಮ ಹೃದಯ ಬಡಿತಾ ಇರೋದೇ ಅಲ್ವಾ? ನಮ್ಮೂರಲ್ಲಿ ನನಗೆ ಹುಚ್ಚ ಅನ್ನೋರು ಈಗ ದೇವರನ್ನಲ್ಲ ಮಣಿ ಅಂಗಡಿ. ಯಾಕೆ? ಅದು ನನ್ನಲ್ಲಿರೋ ಧೇ ಎಥಿಕ್ಸನ್ನು ನೋಡಿ ಎಲ್ಲ ಹೇಳೋದು. ಅಲ್ಲಿ ದೊಡ್ಡ ದೊಡ್ಡ ಸೆಲೆಬ್ರಿಟಿಗಳು, ಫೇಮಸ್ ಮಿನಿಸ್ಟ್ರು ಬರ್ತಾರೆ, ನಾಳೆ ನಮಗೆ ಹೆಲ್ಪ್ ಆಗ್ತದೆ. ಸದಾರಾಮೇ ನಾಟಕ, it is not ಭಕ್ತಿ. ನಮ್ಮನೆ ಕೃಷ್ಣನ ಹತ್ರ ನಾವು ಫೋಟೋ ತೆಗ್ಸ್ಕೊಳ್ಳೋದಿಲ್ಲಲ್ಲ. ನಮ್ಮನೆ ಕೃಷ್ಣನಿಗೆ ಕಸ ಹೊಡಿಬೇಕೆ, ಗೋಕುಲಾಷ್ಟಮಿ ಬರಬೇಕು. ಉಡುಪಿಗೆ ಹೋದಾಗ ಇವನ ಆ ಕಿಂಡಿಯಲ್ಲಿ ಅಡ್ಡ ಬೀಳೋದೇನು, ನಮಸ್ಕಾರ ಮಾಡೋದೇನು ಅಡ್ಡ. ಇವನ ಮನೆ ಕೃಷ್ಣನಲ್ಲೂ ಕೃಷ್ಣ ಇದ್ದಾನೆ, ನಂಬು. Then you will see the Krishna in that statue also. ಅದಕ್ಕೆ ನಾವಿಲ್ಲಿ ಅಡ್ಡ ಬೀಳ್ತಾ, ನನಗೆ ನಂಬಿಕೆ ಇದೆ ನಿಮ್ಮ ಎಲ್ಲ ದೇಹದೊಳಗೂ ಅನ್ ಜ್ಯೋತಿರ್ಮಯ ಆಗಿ ಆ ಪ್ರಾಣಶಕ್ತಿ ಇದೆ. ಅವನು ಹೇಳಿದಿಲ್ಲ ಸುಳ್ಳು. ಅಹಂ ವೈಶ್ವಾನರೋ ಭೂತ್ವ ಪ್ರಾಣಿನಾಂ ದೇಹಮಾಶ. ನೀವಂತಲ್ಲ, ನಾಯಿಯೊಳಗೂ ಇದೆ. ನಾಯಿ ದೇವರು ಅಂತಲ್ಲ, ನಾಯಿಯೊಳಗೆ ಅವನ ಅಸ್ತಿತ್ವ ಇದೆ ಅಂತ. ಹಂಗಂತೇಳಿ ನಾಯಿ ಅಲ್ಲಿ ಭಗವಂತರ ಮಂದಿರಕ್ಕೆ ಬಂದು ಟಾಯ್ಲೆಟ್ ಮಾಡಿದರೆ, ಅಯ್ಯೋ ಕೃಷ್ಣ ಬಂದು ಟಾಯ್ಲೆಟ್ ಮಾಡಿದ್ದಾನೆ ಮಹಾಪ್ರಸಾದ ಅಂತ ಮೇಧಾವಿಗಳು ಇದ್ದೀರಿ, ಅದನ್ನು ತಲೆ ಮೇಲೆ ಇಟ್ಟುಕೊಂಡು ಹೋಗು. ನಿಮ್ಮ ಭಯ, ನಿಮ್ಮ ಭಯ ಇಷ್ಟು ಅನಾಹುತ ಮಾಡ್ತಾ ಇರೋದು. ನನಗೇನು ಆಗುತ್ತೆ, ನಮ್ಮನೆಯವರಿಗೆ ಏನಾಗಲ್ಲ, ನನಗೆ ಭಗವಂತ ಇದ್ದಾನೆ. ನಿಮ್ಮ ಹೃದಯ ಬಡಿತಾ ಇರೋದೇ ಅವನ ಚೈತನ್ಯದಿಂದ. ಅವನಿಲ್ಲ ಅಂದರೆ ನೀವು ಹೆಣ. ಅವನು ನಿಮ್ಮೊಳಗೆ ಇದ್ದಾನೆ, ಅವನನ್ನು ಆ್ಯಕ್ಟಿವ್ ಮಾಡಲಿಕ್ಕೆ.